ಕರ್ನಾಟಕದ ಮುತ್ಸದ್ದಿ ರಾಜಕಾರಣಿ, ಮಾಜಿ ವಿದೇಶಾಂಗ ಸಚಿವ, ಕರ್ನಾಟಕದ ಮಾಜಿ ಸಿಎಂ ಎಸ್.ಎಂ. ಕೃಷ್ಣ ವಿಧಿವಶರಾಗಿದ್ದಾರೆ. ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಮಂಗಳವಾರದಂದು ನಸುಕಿನ ಜಾವ 2:30ರ ಸುಮಾರಿಗೆ ಅವರು ನಿಧನರಾಗಿದ್ದಾರೆ. ಅವರಿಗೆ 92 ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ಎಸ್.ಎಂ. ಕೃಷ್ಣ ಅವರನ್ನು ಮೊದಲು ವೈದೇಹಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿತ್ತು. ಬಳಿಕ ಶ್ವಾಸಕೋಶದ ಸೋಂಕು ಕಾಣಿಸಿಕೊಂಡ ಹಿನ್ನೆಲೆ ಮಣಿಪಾಲ್ ಆಸ್ಪತ್ರೆಗೆ ಸ್ಥಳಾಂತರ ಮಾಡಲಾಗಿತ್ತು. ಇನ್ನು ಕೆಲ ಕಾಲದಿಂದ ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದ ಎಸ್.ಎಂ. ಕೃಷ್ಣ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮನೆಗೆ ಮರಳಿದ್ದರು. ಡಾಕ್ಟರ್ ಸತ್ಯನಾರಾಯಣ್ ಮೈಸೂರು ಮತ್ತು ಡಾಕ್ಟರ್ ಸುನೀಲ್ ಕಾರಂತ್ ನೇತೃತ್ವದ ವೈದ್ಯರ ತಂಡ ಅವರಿಗೆ ಚಿಕಿತ್ಸೆಯನ್ನು ನೀಡಿತು. ಶ್ವಾಸಕೋಶದ ಸೋಂಕಿನ ಕಾರಣಕ್ಕೆ ಕೃಷ್ಣ ಅವರಿಗೆ ಉಸಿರಾಟದ ತೊಂದರೆ ಕಾಣಿಸಿಕೊಂಡಿತು. ಇದರಿಂದಾಗಿ ಅವರನ್ನು ಐಸಿಯುಗೆ ದಾಖಲು ಮಾಡಿ ಚಿಕಿತ್ಸೆ ಸಹ ನೀಡಲಾಗಿತ್ತು. ಇನ್ನು ಕರ್ನಾಟಕದ 10ನೇ ಮುಖ್ಯಮಂತ್ರಿಯಾಗಿ, ದೇಶದ ವಿದೇಶಾಂಗ ಸಚಿವರಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಹಾಗೂ 10 ಹಲವಾರು ಮಹತ್ವದ ಜವಾಬ್ದಾರಿಗಳನ್ನು ನಿಭಾಯಿಸಿ ರಾಜಕಾರಣದಲ್ಲಿ ವಿಶೇಷ ಛಾಪು ಮೂಡಿಸಿದ್ದ ಎಸ್.ಎಂ. ಕೃಷ್ಣ ಬೆಂಗಳೂರಿನಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಇನ್ನು ಮೃತ ಪಾರ್ಥಿವ ಶರೀರವನ್ನು ಸಾರ್ವಜನಿಕ ಅಂತಿಮ ದರ್ಶನಕ್ಕೆ ಸದಾಶಿವನಗರದ ನಿವಾಸದಲ್ಲಿ ಇಡಲಾಗುವುದು. ಕೃಷ್ಣ ಅವರ ಹುಟ್ಟೂರಾದ ಮಂಡ್ಯ ಜಿಲ್ಲೆ ಮದ್ದೂರಿನ ಸೋಮನಹಳ್ಳಿಯಲ್ಲಿ ಬುಧವಾರದಂದು ಅಂತ್ಯ ಸಂಸ್ಕಾರ ನೆರವೇರಿಸಲಾಗುವುದು. ಇದಲ್ಲದೆ ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಪ್ರಧಾನಿ ದೇವೇಗೌಡ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಅನೇಕ ಗಣ್ಯರು ಸಂತಾಪ ಸೂಚಿಸಿದರು. ಇನ್ನು ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರ ನಿಧನದ ಹಿನ್ನೆಲೆಯಲ್ಲಿ ಬುಧವಾರದಂದು ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಲಾಗಿದೆ. ರಾಜ್ಯ ಸರ್ಕಾರ 3 ದಿನಗಳ ಶೋಕಾಚರಣೆಯನ್ನು ಘೋಷಿಸಿದೆ. ಇನ್ನು ಬೆಳಗಾವಿಯಿಂದ ಬೆಂಗಳೂರಿನ ಸದಾಶಿವನಗರಕ್ಕೆ ಆಗಮಿಸಿ ಕೃಷ್ಣ ಅವರ ಪಾರ್ಥಿವ ಶರೀರಕ್ಕೆ ಗೌರವ ಸಲ್ಲಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಮಾಧ್ಯಮಗಳ ಜೊತೆ ಮಾತನಾಡಿ ಸರ್ಕಾರಿ ರಜೆ ಘೋಷಣೆ ಮಾಡಿದ ವಿಚಾರವನ್ನು ತಿಳಿಸಿದರು. ಇನ್ನು ಎಸ್.ಎಂ. ಕೃಷ್ಣ ಅವರು ಕರುನಾಡಿನ ಅಭಿವೃದ್ಧಿಗೆ ಹೊಸ ದಿಕ್ಕು ತೋರಿ ಉತ್ತಮ ರಾಜಕಾರಣಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ ಹಾಗೂ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿದ್ದು, ಅವರು ನಿಧನರಾದ ಸುದ್ದಿ ಮನಸ್ಸಿಗೆ ನೋವು ತಂದಿದೆ. ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಲಿ. ಅವರ ಅಗಲಿಕೆಯ ದುಃಖವನ್ನು ಭರಿಸುವ ಶಕ್ತಿಯನ್ನು ಅವರ ಅಭಿಮಾನಿಗಳು ಹಾಗೂ ಕುಟುಂಬ ವರ್ಗಕ್ಕೆ ದಯಪಾಲಿಸಲಿ ಎಂದು ಪ್ರಾರ್ಥಿಸಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತೇನೆ ಎಂದು ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ತಿಳಿಸಿದ್ದಾರೆ. ವಿಶ್ವಶಾಂತಿ ಸರಣಿಯ ಯಕ್ಷ ರೂಪಕಗಳ ದಶಮಾನೋತ್ಸವದ ಹಿನ್ನೆಲೆಯಲ್ಲಿ ಲೋಕಾರ್ಪಣೆ ಕಂಡ ವಿಶ್ವಾಭಿಗಮನಂ ಯಕ್ಷ ರೂಪಕವು ಭಾವದ ತೇಲಿಸಿ ಪ್ರೇಕ್ಷಕರಲ್ಲಿ ಕಣ್ಣೀರ ಹನಿ ಹಾಕಿಸಿತು. ಕಬ್ಬಿನಾಲೆ ವಸಂತ ಭಾರದ್ವಾಜ್ ಅವರು ರಚಿಸಿದ ಸಾಹಿತ್ಯದ ಈ ರೂಪಕ ಕೃಷ್ಣನ ಬಾಲ ಲೀಲೆಗಳು, ಮಾತೆ ಯಶೋಧೆಯ ತುಮುಲ, ಆಕೆ ಮಗನಲ್ಲಿ ಕಂಡ ವಿಶ್ವರೂಪ ದರ್ಶನ, ತಾಯಿ ಭಗವಂತನಲ್ಲಿ ಬೇಡಿಕೊಂಡ ಪರಿ, ವೃಂದಾವನ, ರಾಧೆ ಪ್ರೇಮ ವಿರಹ, ವಿಶ್ವದ ಅಭಿಗಮನವಾಗಿ ಹೊರಟ ಕೃಷ್ಣನ ಸುತ್ತ ತೆರೆದುಕೊಳ್ಳುತ್ತಾ ಪ್ರೇಕ್ಷಕರ ಮನದಲ್ಲಿ ಹಿಡಿದಿಟ್ಟುಕೊಂಡಿತು. ಇನ್ನು ಪ್ರಸಿದ್ಧ ಭಾಗವತ ಕೇಶವ ಹೆಗಡೆ ಕೊಳಗಿ ಧ್ವನಿಯಲ್ಲಿ ಅರಳಿದ ಈ ರೂಪಕಕ್ಕೆ ಹಿಮ್ಮೇಳದ ಮದ್ದಲೆಯಲ್ಲಿ ಶಂಕರ್ ಭಾಗವತ್, ಚಂಡೆಯಲ್ಲಿ ವಿಘ್ನೇಶ್ವರಗೌಡ ಕೇಸರಕೊಪ್ಪ ಸಹಕಾರ ನೀಡಿದರು. ಅಂತೆ ಪ್ರಸಾದನದಲ್ಲಿ ಸಂಜಯ್ ಕುಮಾರ್ ಬಿಳಿಯೂರು ನೆರವಾದರು. ಈ ರೂಪಕವನ್ನು ವಿದ್ವಾನ್ ಉಮಾಕಾಂತ್ ಭಟ್ ನಿರ್ದೇಶಿಸಿದ್ದರು. ಹಿನ್ನೆಲೆ ಧ್ವನಿಯನ್ನು ಶ್ರೀಪಾದ್ ಭಟ್ ಒದಗಿಸಿದ್ದು, ಮೂಲ ಕಲ್ಪನೆಯನ್ನು ರಮೇಶ್ ಹಳೆಕಾನಗೋಡು ಹಾಗೂ ಗಾಯತ್ರಿ ರಾಘವೇಂದ್ರ ನೀಡಿದರೆ, ನೃತ್ಯ ಸಲಹೆ ಕಲಗದ್ದೆ ವಿನಾಯಕ್ ಹೆಗಡೆ, ತಾಳಾಭ್ಯಾಸ ಎಸ್.ಜಿ. ಭಟ್ ಒದಗಿಸಿದ್ದರೆ ಗಾಯತ್ರಿ ರಾಘವೇಂದ್ರ ನಿರ್ವಹಿಸಿದರು. ಅಂತೆಯೇ ಉದಯ್ ಪೂಜಾರಿ ಧ್ವನಿಗ್ರಹಣ ನೀಡಿದ್ದರು.
ಯದುಕುಲ ನಂದ ಕಿಶೋರ ಜೋ ಜೋ ಯದುಕುಲ ನಂದ ಕಿಶೋರ ಜೋ ಜೋ ಯದುಕುಲ ನಂದ ಕಿಶೋರ ಜೋ ಜೋ ಸದ್ಗುಣ ಚಂದ್ರ ಚಕೋರ ಜೋ ಜೋ ಸದ್ಗುಣ ಚಂದ್ರ.
ಇನ್ನು ಇದಕ್ಕೂ ಮುನ್ನ ನಡೆದ ಪ್ರಸಿದ್ಧ ಗಾಯಕ ಬಿಗ್ ಬಾಸ್ ಖ್ಯಾತಿಯ ರವಿ ಮುರೂರು ಇವರಿಂದ ಪ್ರೀತಿ ಪ್ರೇಮ ವಿರಹ ಗೀತೆ ಹಾಡುವ ಮೂಲಕ ಭಾವಲೋಕದಲ್ಲಿ ಸಂಚಲನ ಸೃಷ್ಟಿಸಿದರು. ಲೋಕದ ಕಣ್ಣಿಗೆ ರಾಧೆ, ಮಾತು ಕೊಟ್ಟ ರಾಧೆಗೆ ಪ್ರೀತಿ ಕೊಟ್ಟ ಸೇರಿದಂತೆ ಹತ್ತಾರು ಹಾಡುಗಳನ್ನು 1 ಗಂಟೆಗೂ ಅಧಿಕ ಕಾಲ ಹಾಡಿದರು. ಇನ್ನು ಗಣೇಶ್ ಗುಂಡ್ಕಲ್ ಹಾಗೂ ಸತೀಶ್ ಹೆಗ್ಗಾರ್ ಹಾರ್ಮೋನಿಯಂನಲ್ಲಿ ಸಹಕಾರ ನೀಡಿದ್ದರು. ಕಾರ್ಯಕ್ರಮಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರ ನೀಡಿತ್ತು.
ಕಂಡಿತು ದತ್ತನ ಪಾದ, ಗುರುವ ಆಶ್ರಮದಲ್ಲಿ ಕಂಡಿತು ದತ್ತನ ಪಾದ.
ಇನ್ನು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಪ್ರಸಿದ್ಧ ಚಲನಚಿತ್ರ ತಾರೆ ಪೂಜಾ ಗಾಂಧಿ ಅವರು ತುಳಸಿಯ ನೃತ್ಯ ಅಭಿನಯ ನೋಡಿದರೆ ಮಾತೆ ಬರುತ್ತಿಲ್ಲ, ಅಪರೂಪದ ಅನುಭವ ಕಟ್ಟಿಕೊಟ್ಟಿತು. ರೂಪಕವು ಕಣ್ಣಂಚನ್ನು ಒದ್ದೆಯಾಗಿಸುವಂತೆ ಮಾಡಿದೆ ಎಂದು ತಿಳಿಸಿದರು.
ಬೆಳಗಿ ಬನ್ನಿ ಹಣತೆಯನ್ನು ನಮ್ಮೆದೆಯ ಗುಡಿಯಲ್ಲಿ ಚಿರಕಾಲ ಪ್ರಜ್ವಲಿಸಿ ಬೆಳಗುವಂತೆ ನೀವು ಬಂದುದರಿಂದ ನಮ್ಮೆದೆಯೇ ಆನಂದ.
ಯಾಕೆ ಅಂದ್ರೆ ತುಳಸಿ ಅವ್ರ ಪರ್ಫಾರ್ಮೆನ್ಸ್ ನೋಡಿದ್ಮೇಲೆ ಏನ್ ಮಾತಾಡಬೇಕು ಅಂದ್ರೆ ನನ್ಗೇನೆ ಒಂದು ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಇಷ್ಟು ಸುಂದರವಾದ ವಾತಾವರಣ, ಇಷ್ಟು ಸುಂದರವಾದ ಹಾಡುಗಳು, ಪರ್ಫಾರ್ಮೆನ್ಸು ಅಂದ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾ ಇದೆ. ನಾನು 12 ವರ್ಷ ಆದ್ಮೇಲೆ ಸಿರ್ಸಿಗೆ ಬಂದಿದ್ದೀನಿ ಇವತ್ತು. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಆತಿಥ್ಯ.
ಇನ್ನೋರ್ವ ಮುಖ್ಯ ಅತಿಥಿ ಪ್ರಸಿದ್ಧ ನಿರ್ದೇಶಕರು ಹಾಗೂ ಸಾಹಿತಿಗಳಾದ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮಾತನಾಡಿ, ಶರೀರ ಹಾಗೂ ಮಾನಸಿಕ ಸ್ಥಿತಿ ಎರಡೂ ಮಿಳಿತವಾದರೆ ಮಾತ್ರ ನರ್ತನದ ಸೊಗಸು. ಈ ಪ್ರತಿಭೆ ಅಚ್ಚರಿ ಮೂಡಿಸಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
PUC ಕಲೀಲಿಕ್ಕೆ ಕಾರವಾರಕ್ಕೆ ಬಂದೆ. ಕಾರವಾರದ ಕಡಲ ತೀರ ನೋಡಿಕೊಂಡು ವಾಪಸ್ ಹೋಗಿದ್ರಾಗಿತ್ತು. ಆಗ ಮಲೆನಾಡಿನ ಹುಡುಗಿ ಬಯಲುಸೀಮೆಯ ಹುಡುಗ ಅಂತ ಒಂದು ಸುಂದರವಾದ ರಮ್ಯ ಕಥೆ ಬರೆದೆ. ಅದು ನನಗೊಂದು ಪುಟ್ಟ ತಾರಾಗಿರಿಯನ್ನು ಕಥೆಗಾರನಾಗಿ ತಂದುಕೊಟ್ಟಿತ್ತು. ಅಲ್ಲಿಂದ ಭಾವನಾತ್ಮಕವಾದಂಥ ಪ್ರವೇಶ. ಅನಂತರ ಶಿವರಾಮ್ ಕಾರಂತರು ಚುನಾವಣೆಗೆ ನಿಂತಾಗ ಮತ್ತೆ ಉತ್ತರ ಕನ್ನಡ ಜಿಲ್ಲೆಗೆ ನಾಗೇಶ್ ಹೆಗ್ಡೆ ಅವ್ರ ಜೊತೆಗೆ, ಸುರೇಶ್ ಹೆಬ್ಳಿಕರ್ ಅವ್ರ ಜೊತೆಗೆ ಇಲ್ಲೆಲ್ಲ ಚುನಾವಣಾ ಪ್ರಚಾರದ ಯಾವುದೇ ಪಕ್ಷಕ್ಕೆ ಸೇರದ ಕೇವಲ ಚಳುವಳಿ ಕಾರ್ಯಕರ್ತನಾಗಿ ಭಾಗವಹಿಸಿದ್ದೆ. ಆಗ ಬಹಳ ಸ್ವಾರಸ್ಯಕರವಾದ ಘಟನೆಗಳು ನಡೀತಾ ಇತ್ತು.
ಅವಿನಾಶಿ ಸಂಸ್ಥೆಯ ಸ್ಥಾಪನೆಯ ಮುಖಾಂತರ ನೂರಾರು ಜನರಿಗೆ ಉದ್ಯೋಗವನ್ನು ನೀಡಿ ಹರಸಿದಂತಹ ಶ್ರೀ ಅಣ್ಣಾರಾಯ ಸ್ಥಳವಾರ್ ಅವರಿಗೆ ನಮ್ಮನೆ ಹಬ್ಬದ ಈ ಗೌರವ ಸನ್ಮಾನ. ತಮ್ಮ ಗಾಯನದ ಮುಖಾಂತರ ರಾಜ್ಯದಾದ್ಯಂತ ಗುರುತಿಸಿಕೊಂಡಿರುವ ಶ್ರೇಷ್ಠ ಗಾಯಕಿ ಕುಮಾರಿ ಐಶ್ವರ್ಯ ದೇಸಾಯಿ ನಮ್ಮನೆ ಹಬ್ಬದ ಈ ವೇದಿಕೆಯ ಮುಖಾಂತರ ಯುವ ಪುರಸ್ಕಾರವನ್ನ ಅವರಿಗೆ ನೀಡಿ ಈ ವೇದಿಕೆಯಲ್ಲಿ ಶ್ರೀ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಸನ್ಮಾನಿಸ್ತಾ ಇದ್ದಾರೆ.
ಇಂಟೆಲಿಜೆನ್ಸ್, ಬೌದ್ಧಿಕತೆಯನ್ನ, ಜಾಣ್ಮೆಯನ್ನು ಮಾತ್ರ ಮೈಗೂಡಿಸಿಕೊಳ್ಳುವಂತಹ ವಿಜ್ಞಾನದ ಪ್ರಭೆ. ಭಾವನಾತ್ಮಕ ಸಂಗತಿ ಅದಕ್ಕೆ ಕಷ್ಟ. ನಾವು ಏನನ್ನು ಊಡುತ್ತೇವೆಯೋ ಅದಕ್ಕೆ ಆ ಊಡಿದುದನ್ನು ಅದು ಹಾಡಬಲ್ಲದು, ಮಾಡಬಲ್ಲದು. ಆದರೆ ಸಾತ್ವಿಕ ಅಭಿನಯ ಇದೆಯಲ್ಲ, ಇಮೋಷನಲ್ ಇಂಟೆಲಿಜೆನ್ಸ್, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಸಾಧ್ಯ ಇಲ್ಲ. ಯಕ್ಷಗಾನದಲ್ಲಿ ಅದ್ಭುತವಾಗಿರುವಂತಹ ಈ ಸಾತ್ವಿಕ ಅಭಿನಯವನ್ನ.
ಇನ್ನು ಕಾರ್ಯಕ್ರಮಕ್ಕೂ ಮೊದಲು ಶಿರಸಿಯ ಪ್ರಸಿದ್ಧ ಶ್ರೀ ಮಾರಿಕಾಂಬ ದೇವಸ್ಥಾನಕ್ಕೆ ಭೇಟಿ ನೀಡಿದ ಚಿತ್ರನಟಿ ಪೂಜಾ ಗಾಂಧಿ ಅವರು ಶ್ರೀದೇವಿಯ ದರ್ಶನ ಪಡೆದು ಆಶೀರ್ವಾದ ಪಡೆದುಕೊಂಡರು. ಈ ವೇಳೆ ದೇವಸ್ಥಾನದ ಪರವಾಗಿ ದೇವಸ್ಥಾನದ ಆಡಳಿತ ಮಂಡಳಿಯ ಟ್ರಸ್ಟಿ ಸುಧೀರ್ ಹಂದ್ರಾಳ್ ಪೂಜಾ ಗಾಂಧಿ ಅವರನ್ನು ಗೌರವಿಸಿದರು. ಇನ್ನು ಪೂಜಾ ಅವರ ಸಹೋದರಿ ರಾಧಿಕಾ, ಯುವ ನಾಯಕ ಅಶ್ವಿನ್ ನಾಯ್ಕ್ ಈ ವೇಳೆ ಹಾಜರಿದ್ದರು.
ಶಿರಸಿ ತಾಲೂಕಾ ವ್ಯವಸಾಯ ಹುಟ್ಟುವಳಿಗಳ ಸಹಕಾರ ಮಾರಾಟ ಸಂಘ ನಿಯಮಿತ ಶಿರಸಿ. ಟಿಎಂಎಸ್ ಶಿರಸಿಯ ಕೆಲವು ಸದಸ್ಯ ಸ್ನೇಹಿ ಸೌಲಭ್ಯಗಳು: ರೈತರ ಮಹಸೂಲು ಶುಲ್ಕ ಬಗ್ಗೆ ಶುಲ್ಕರಹಿತ ಸುಸಜ್ಜಿತ ಗೋದಾಮು ವ್ಯವಸ್ಥೆ ಹಾಗೂ ಧುವಾ ಹಾಕಿ ಅಡಿಕೆ ಆರಿಸಿಕೊಡುವ ವ್ಯವಸ್ಥೆ ಮತ್ತು ಫ್ಯೂಮಿಗೇಷನ್ ವ್ಯವಸ್ಥೆ. ಮಹಸೂಲು ವಿಕ್ರಯ ಮೇಲೆ 2023-24ನೇ ಸಾಲಿನಲ್ಲಿ ಸದಸ್ಯರಿಗೆ ಅಂತೂ 67,84,428 ಹಾಗೂ ಸದಸ್ಯ ಸಂಘಗಳಿಗೆ 66,59,613 ಸೇರಿ ಅಂತೂ 1,34,44,041 ಪ್ರೋತ್ಸಾಹಕಾರಿ ಬೆಟ್. ಸದಸ್ಯರ ಹಾಗೂ ಕುಟುಂಬದವರ ಅನಾರೋಗ್ಯದ ಸಂದರ್ಭದಲ್ಲಿ ಧನ ಸಹಾಯ ನೀಡಲು ಟಿಎಂಎಸ್ ಆರೋಗ್ಯ ಸುರಕ್ಷಾ ಯೋಜನೆ 2023-24ನೇ ಸಾಲಿನಲ್ಲಿ 1,09,93,800ಕ್ಕೂ ಹೆಚ್ಚಿನ ಧನ ಸಹಾಯ. ರೈತರ ಮಹಸೂಲು ದರದ ಸ್ಥಿರತೆ ಕಾಪಾಡಲು ಸಂಘದಿಂದ ಟೆಂಡರ್ನಲ್ಲಿ 2023-24ನೇ ಸಾಲಿನಲ್ಲಿ 100 ಕೋಟಿಗೂ ಅಧಿಕ ಅಡಿಕೆ ಹಾಗೂ ಕಾಳುಮೆಣಸು ಖರೀದಿ. ರೈತರಿಗೆ ಉತ್ತಮ ಗುಣಮಟ್ಟದ ಪಶು ಆಹಾರ ಹಾಗೂ ಸಾವಯವ ಗೊಬ್ಬರ ನೀಡುವ ಸಲುವಾಗಿ ಟಿಎಂಎಸ್ ಬ್ರ್ಯಾಂಡ್ನಲ್ಲಿ ಪಶು ಆಹಾರ, ಮೇವಚ್ಚು, ಭೂಸುರಕ್ಷಾ ಸಾವಯವ ಗೊಬ್ಬರಗಳ ಉತ್ಪಾದನೆ ಹಾಗೂ ಮಾರಾಟ. ಕೃಷಿ ವಿಭಾಗ ಬನವಾಸಿ, ದಾಸನಕೊಪ್ಪ ಶಾಖೆಗಳು ಹಾಗೂ ಶಿರಸಿ ಮತ್ತು ಬನವಾಸಿಯಲ್ಲಿ ಸುಸಜ್ಜಿತ ಸೂಪರ್ ಮಾರ್ಟ್. ಇನ್ನು ಠೇವುಗಳ ಮೇಲೆ ಆಕರ್ಷಕ ಬಡ್ಡಿ ದರ. 475 ದಿನಗಳ ಠೇವುಗಳಿಗೆ 8.50%ರಷ್ಟು ವಿಶೇಷ ಠೇವಣಿ ಯೋಜನೆ. ಈ ಸುವರ್ಣಾವಕಾಶವನ್ನು ನಿಮ್ಮದಾಗಿಸಿಕೊಳ್ಳಿ. ಷರತ್ತುಗಳು ಅನ್ವಯ.
ವಿಶೇಷ ಠೇವಣಿ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. 475 ದಿವಸಗಳ ಠೇವುಗಳಿಗೆ 8.5% ಬಡ್ಡಿ ದರ ನಿಗದಿಪಡಿಸಿಕೊಳ್ಳಲಾಗಿದೆ. ಸದಸ್ಯರು ಹಾಗೂ ಪ್ರಾಥಮಿಕ ಸಂಘಗಳು ಸಂಘದಲ್ಲಿ ಇನ್ನೂ ಹೆಚ್ಚಿನ ಠೇವನ್ನು ತೊಡಗಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಭೇಟಿ ನೀಡಿ ಶಿರಸಿ ತಾಲೂಕಾ ವ್ಯವಸಾಯ ಹುಟ್ಟುವಳಿಗಳ ಸಹಕಾರ ಮಾರಾಟ ಸಂಘ ನಿಯಮಿತ Sirsi. Phone number 08384236239, mobile number 9980113312. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಬಾಕಿ ಇರುವ ಅರ್ಜಿಗಳ ವಿಲೇವಾರಿ ಹಾಗೂ ಪುನರ್ ಪರಿಶೀಲನೆಗೆ ಕಾಲ ಮಾನದಂಡ ನಿಗದಿಗೊಳಿಸಿ ನಿರ್ದೇಶನವನ್ನು ರಾಜ್ಯ ಮಟ್ಟದ ಅರಣ್ಯ ಹಕ್ಕು ಅನುಷ್ಠಾನ ಮೇಲ್ವಿಚಾರಣಾ ಸಮಿತಿ ವಿವಿಧ ಅರಣ್ಯ ಹಕ್ಕು ಸಮಿತಿಗೆ ನಿರ್ದೇಶನ ನೀಡಿದೆ ಎಂದು ರಾಜ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ರಾಜ್ಯ ಅರಣ್ಯ ಭೂಮಿ ಪರಿಶೀಲನಾ ಸಮಿತಿಯು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಯಾರ ಅರ್ಜಿಗಳು ವಿಚಾರಣೆ ಹಂತದಲ್ಲಿದೆ ಅಂತ ಅರ್ಜಿಗಳನ್ನು ಮುಂದಿನ 2 ತಿಂಗಳಲ್ಲಿ ಸಂಪೂರ್ಣವಾಗಿ ಪುನರ್ ಪರಿಶೀಲನೆ ಮಾಡಬೇಕೆಂಬ ಒಂದು ನಿರ್ದೇಶನವನ್ನ, ಆದೇಶವನ್ನ ಬಿಡುಗಡೆ ಮಾಡಿದೆ.
ಬುಡಕಟ್ಟು ಮಂತ್ರಾಲಯದ ಕರ್ನಾಟಕದ ಕಾರ್ಯದರ್ಶಿಯಾಗಿರುವಂಥ ರಂದೀಪ್ ಅವರು ಆದೇಶವನ್ನು ಬಿಡುಗಡೆ ಮಾಡಿ ಇವತ್ತು ಈ ಆದೇಶವನ್ನು ಜಾರಿಗೆ ತಂದಿದ್ದಾರೆ.
ರಾಜ್ಯ ಮಟ್ಟದ ಅರಣ್ಯ ಹಕ್ಕು ಅನುಷ್ಠಾನ ಮೇಲ್ವಿಚಾರಣಾ ಸಮಿತಿ ನವೆಂಬರ್ 28ರಂದು ಜರುಗಿದ ಸಭೆಯ ನಡವಳಿಕೆ ಆದೇಶವನ್ನು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿ ರಂದೀಪ್ ಡಿ ಇವರು ಪ್ರಕಟಿಸಿದ ಆದೇಶವನ್ನು ಬಿಡುಗಡೆಗೊಳಿಸಿ ಈ ಕುರಿತು ಆದೇಶ ಅಂಶವನ್ನು ತಿಳಿಸಿದರು. ಇನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ವಿವಿಧ ಸಮಿತಿಗಳಲ್ಲಿ ಬಾಕಿ ಇರುವ ಅರ್ಜಿಗಳನ್ನು ಮತ್ತು ಸರ್ವೋಚ್ಚ ನ್ಯಾಯಾಲಯದ ಫೆಬ್ರವರಿ 22, 2019ರ ಆದೇಶ ಮತ್ತು ನಿರ್ದೇಶನದಂತೆ ಅರ್ಜಿಗಳ ಪುನರ್ ಪರಿಶೀಲನೆಯನ್ನು ನಿರ್ದಿಷ್ಟ ಕಾಲಮಾನದಂಡದ ಅಡಿಯಲ್ಲಿ ಅರ್ಜಿ ವಿಚಾರಣೆ ನಡೆಸಬೇಕೆಂದು ನಿರ್ದೇಶನದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ ಎಂದು ಅವರು ತಿಳಿಸಿದರು.
ಪರಿಶೀಲನೆ ಮಾಡಲಿಕ್ಕೆ ಏನು ನಿರ್ದೇಶನ ಆದೇಶ ಮಾಡಿತ್ತೋ ಅವುಗಳನ್ನ ಒಳಗೊಂಡು ಹೊಸದಾಗಿ ಅಥವಾ ಪರಿಶೀಲನೆ ಮಾಡುವಂತಹ ಅರ್ಜಿಗಳನ್ನ ಮುಂದಿನ 2 ತಿಂಗಳಲ್ಲಿ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿ ಈ ಆದೇಶದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಈ ಆದೇಶದ ಅನ್ವಯ ಕರ್ನಾಟಕದಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದಂತ ಎಲ್ಲ ಅರಣ್ಯವಾಸಿಗಳ ಅರ್ಜಿಗಳನ್ನ ಪುನರ್ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕು ಅಂತ ಹೇಳಿ ಪ್ರಸ್ತಾಪಿಸಲಾಗಿದೆ.
ಅಲ್ಲದೆ ಆದೇಶದಲ್ಲಿ ಪ್ರತಿ ವಾರಕ್ಕೊಮ್ಮೆ ಗ್ರಾಮ ಅರಣ್ಯ ಸಮಿತಿ ಸಭೆ, ಪ್ರತಿ 15 ದಿನಕ್ಕೊಮ್ಮೆ ಉಪವಿಭಾಗ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಸಭೆ ಹಾಗೂ ಪ್ರತಿ ತಿಂಗಳಿಗೊಮ್ಮೆ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಸಭೆ ಜರುಗಿಸಿ ತೀವ್ರಗತಿಯಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಭೂಮಿ ಹಕ್ಕಿನ ಅರ್ಜಿಗಳನ್ನು ವಿಲೇವಾರಿ ಮಾಡಲು ಆದೇಶದಲ್ಲಿ ನಿರ್ದೇಶಿಸಲಾಗಿದೆ ಎಂದು ರಾಜ್ಯಾಧ್ಯಕ್ಷ ರವೀಂದ್ರ ನಾಯ್ಕ ಅವರು ತಿಳಿಸಿದ್ದಾರೆ.
ಒಮ್ಮೆ ಸಭೆಯನ್ನು ಜರುಗಿಸಬೇಕು. ಉಪವಿಭಾಗ ಅರಣ್ಯ ಸಮಿತಿಯು ಪ್ರತಿ 15 ದಿನಕ್ಕೊಮ್ಮೆ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಸಭೆಯನ್ನು ಜರುಗಿಸಬೇಕು. ಅದೇ ರೀತಿ ಜಿಲ್ಲಾ ಅರಣ್ಯ ಹಕ್ಕು ಸಮಿತಿ ಸಹಿತ ತಿಂಗಳಿಗೆ ಒಮ್ಮೆ ಸಭೆಯನ್ನು ಜರುಗಿಸಿ ಅರ್ಜಿಗಳನ್ನು ಪರಿಶೀಲನೆ ಮಾಡಬೇಕಂತ ಹೇಳಿ ಈ ಆದೇಶದಲ್ಲಿ ನಿರ್ದೇಶನವಾಗಿದೆ. ಈ ಆದೇಶದ ನಿರ್ದೇಶನವು ಇಡೀ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅನ್ವಯ ಆಗುವುದರಿಂದ ಮುಂದಿನ 2 ತಿಂಗಳಲ್ಲಿ ಈ ಆದೇಶಗಳು ಜಾರಿಯಲ್ಲಿ ಕ್ರಮವನ್ನು ಜರುಗಿಸುತ್ತದೆ ಎನ್ನುವುದು ಈ ಆದೇಶದ ಮೂಲಭೂತ ಅಂಶಗಳಾಗಿದೆ.